ಒಂದು ಎರಡು ಗಂಟೆ ಹಂಗೆ ಎರಡು ಗಂಟೆ
ಸ್ವಲ್ಪ ಜೋರಾಗಿ ಮಾತಾಡಿ.
ಸೈಲೆಂಟ್ ಫೋನ್
ಎರಡು ಗಂಟೆ ಹಂಗೆ ಈ ಘಟನೆ ನಡೆಯುತ್ತೆ.
ಸೈಲೆಂಟ್ ಸೈಲೆಂಟ್
ಸೊ ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಟ್ರಿಪ್ಪು, ಸ್ಕೂಲ್ ಟ್ರಿಪ್ ಹೋಗ್ತಾ ಇರ್ತೀವಿ ಸರ್.
ಸೈಲೆಂಟ್ ಫೋನ್
ಅಲ್ಲಿಂದ ಈ ಆಪೋಸಿಟಿಂದ ಬರ್ತಕ್ಕಂಥ ಲಾರಿ ನನ್ನ ಗಾಡಿನ ಓವರ್ಟೇಕ್ ಮಾಡ್ಕೊಂಡು Seabird bus, sleeper coach bus ಒಂದು ಬರುತ್ತೆ. ಸೊ ಆಪೋಸಿಟಿಂದ ಬಂದಿರೋ ಲಾರಿ ಬಂದು ಈ ಬಸ್ಗೆ ಈ ಕಡೆ ನಮ್ಮ ಆಪೋಸಿಟಿಗೆ ಬಂದು ಗುದಿಯುತ್ತೆ. ಸೊ ಸೀ ಬರ್ಡು ಬಂದು ನಮ್ಮ ಗಾಡಿಗೆ ಟಚ್ ಆಗುತ್ತೆ ಸರ್. ಅದಾದಮೇಲೆ ಸೀದಾ ಎರಡು ಬೆಂಕಿ ಅವಘಡ ಸ್ಟಾರ್ಟ್ ಆಗುತ್ತೆ ಸರ್ ಅಲ್ಲಿಂದ.
ಅಂದ್ರೆ ಹೇಗೆ ಘಟನೆ?
ಅಂದ್ರೆ ಅಲ್ಲಿ ನೀವು ಎಲ್ಲಿಗೆ ಹೋಗ್ತಾ ಇದ್ರಿ? ಆ ಆ ಗಾಡಿ ಎಲ್ಲಿಂದ ಬರ್ತಾ ಇತ್ತು?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಸ್ಕೂಲ್ ಟ್ರಿಪ್ಪು ಸರ್. ಸೊ ಅದು ಚಿತ್ರದುರ್ಗ ರೋಡಿಂದ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಕಡೆ ಬಂದಿರೋದು ಅದು.
ಅಂದ್ರೆ ಮೊದಲು ಹೆಂಗೆ ಆಯ್ತು ಅಂತ?
ಸರ್, ಅಂದರೆ ನಮ್ಮ ಗಾಡಿನ ಈ ಸ್ಲೀಪರ್ ಓವರ್ಟೇಕ್ ಮಾಡ್ಕೊಂಡು ಬಂತು ಸರ್. ಸೊ ಆಪೋಸಿಟಿಂದ ಬರ್ತಿರೋ ಗಾಡಿ ಡಿವೈಡ್ರು ಜಂಪ್ ಮಾಡಿ ಲಾರಿ ಬಂದು ಈ ಸ್ಲೀಪರ್ಗೆ ಹೊಡೆದಿದ್ದು ಸರ್.
ಅಲ್ಲಿ ವಾಸ್ತು ಹೆಂಗಿತ್ತು ಸ್ಥಳ ಘಟನೆ ಅಂತ ಸಂದರ್ಭದಲ್ಲಿ?
ಆ ಸಂದರ್ಭದಲ್ಲಿ ಹೆಂಗೆ ಹತ್ಕೊಳ್ತು ಬೆಂಕಿ?
ಹತ್ಕೊಳ್ತು.
ಹತ್ಕೊಳ್ತು ಅಂತಂದರೆ ಡೀಸೆಲ್ ಟ್ಯಾಂಕಿಗೆ ಸರ್ ಅದು ಲಾರಿ ಬಂದು ಗುದ್ದಿದ್ದು. ಡೀಸೆಲ್ ಲೀಕ್ ಆಗಿ ಸ್ಪಾರ್ಕ್ ಆಗಿರ್ಬೋದು ಅಂತ ಗೆಸ್ಸು ಸರ್.
ಹಾಂ, ಇವೆರಡು ಆಪೋಸಿಟ್ ಹೆಂಗೆ ಆಯ್ತು? ಲಾರಿ ಮತ್ತು ಬಸ್
ಸರ್, ಅಂದರೆ ಲಾರಿ ಬಂದು ಆಪೋಸಿಟ್ ರೋಡು ದಾಟಿ ಬಂದು ಬಸ್ಸಿಗೆ ಗುದ್ದಿರೋದು ಸರ್ ಇದು.
ಡಿವೈಡರ್ ದಾಟಿ.
ಅಂದ್ರೆ ನೀವು
ಡಿವೈಡ್ರು ದಾಟಿ ಬಂದು ಬಸ್ಸಿಗೆ ಗುದ್ದಿರೋದು ಸರ್, ಸ್ಲೀಪರ್ ಬಸ್ಗೆ.
ಹಾಂ,
ನೀವು ಅಲ್ಲಿ ಇದ್ರಲ್ಲ, ಅಂದ್ರೆ
ಸರ್, ನನ್ನ ಅಂದರೆ ನನ್ನ ಬಸ್ನ ಓವರ್ಟೇಕ್ ಮಾಡ್ಕೊಂಡು ಬಂದೆ ಸ್ಲೀಪರ್ ಇದು ಅದಕ್ಕೆ ಗುದ್ದಿರೋದು.
ಲಾರಿನ ಬಸ್ ಓವರ್ಟೇಕ್ ಮಾಡ್ತಾರೆ?
ನನ್ನ ನನ್ನ bus sir, Sleeper bus ಬಂದು ನನ್ನ ಬಸ್ನ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಬಂತು ಸರ್.
bus.
ಸೊ ಆಪೋಸಿಟಿಂದ ಅಂದರೆ ಬ್ಯಾಂಗ್ಳೂರ್ಗೆ ಹೋಗ್ತಿರೋ ಲಾರಿ ಬಂದು ಡಿವೈಡ್ರು ದಾಟಿ ಬಂದು ಇಲ್ಲಿ ಬಸ್ಗೆ ಹೊಡ್ಗುದ್ದಿದ್ದು ಸರ್.
ಅಂದ್ರೆ ನೀವು ಎಲ್ಲಿಗೆ ತೆರಳ್ತಾ ಇದ್ರಿ? ನೀವು ಬಸ್ಸಲ್ಲಿ, ನಿಮ್ಮ ಬಸ್ಸಲ್ಲಿ ಯಾರ್ಯಾರು ಇದ್ರು?
ನಮ್ಮ ಬಸ್ಸಲ್ಲಿ ಮಕ್ಕಳು ಸರ್.
ಹ್ಮ್ ಏನಾರು ಆಗಿದೆಯಾ ಮಕ್ಕಳಿಗೆ?
ಯಾರಿಗೂ ಏನು ಏಟಾಗಿಲ್ಲ ಸರ್. ನನಗೆ ಗ್ಲಾಸ್ ಒಂದು ಅದೇ ಆ ಬಸ್ ಗುದ್ದಿದ್ದು ಇದರಲ್ಲಿ ಗ್ಲಾಸ್ ಒಂಚೂರು ನನಗೆ ಬಿದ್ದೇ ಏಟಾಯಿತು ಸರ್, ಬಿಟ್ಟರೆ ಇನ್ಯಾರಿಗೂ ಏನು ಆಗಿಲ್ಲ ಸರ್.
ಈಗ ಮಕ್ಕಳೆಲ್ಲ ಮುಂದಕ್ಕೆ ಪ್ರಯಾಣ.
ಮಕ್ಕಳೆಲ್ಲ ಇನ್ನೊಂದು ಬಸ್ ಅರೇಂಜ್ ಮಾಡಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ ಸರ್.
ಒಟ್ಟಿದ್ರಲ್ಲಿ ನಿಮಗೆ ಆ ಸ್ಪಾಟಲ್ಲಿ ಕಂಡಿದ್ದು ಬಸ್ ಅವ್ರ ತಪ್ಪ, ಯಾರು ತಪ್ಪು?
ಲಾರಿ ಅವ್ರದ್ದು ಸರ್. ಸೊ ಆ ಕಡೆಯಿಂದ ಬರ್ತಿರೋ ಲಾರಿ ಡಿವೈಡ್ರು ದಾಟಿ ಬಂದು ಬಸ್ ಅವ್ರಿಗೆ ಗುದ್ದಿರೋದು ಲಾರಿ ಸರ್.
ಯಾಕಂದ್ರೆ ಹ್ಞೂ, ನಿಮ್ಮ ಹೆಸರು?
ಸಚಿನ್ ಅಂತ ಸರ್. ಸರ್, ಒಂದು ಎರಡು ಗಂಟೆ ಹಂಗೆ ಎರಡು ಗಂಟೆ
ಸ್ವಲ್ಪ ಜೋರಾಗಿ ಮಾತಾಡಿ.
ಸೈಲೆಂಟ್ ಫೋನ್
ಎರಡು ಗಂಟೆ ಹಂಗೆ ಈ ಘಟನೆ ನಡೆಯುತ್ತೆ.
ಸೈಲೆಂಟ್ ಸೈಲೆಂಟ್
ಸೊ ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಟ್ರಿಪ್ಪು, ಸ್ಕೂಲ್ ಟ್ರಿಪ್ ಹೋಗ್ತಾ ಇರ್ತೀವಿ ಸರ್.
ಸೈಲೆಂಟ್ ಫೋನ್
ಅಲ್ಲಿಂದ ಈ ಆಪೋಸಿಟಿಂದ ಬರ್ತಕ್ಕಂಥ ಲಾರಿ ನನ್ನ ಗಾಡಿನ ಓವರ್ಟೇಕ್ ಮಾಡ್ಕೊಂಡು Seabird bus, sleeper coach bus ಒಂದು ಬರುತ್ತೆ. ಸೊ ಆಪೋಸಿಟಿಂದ ಬಂದಿರೋ ಲಾರಿ ಬಂದು ಈ ಬಸ್ಗೆ ಈ ಕಡೆ ನಮ್ಮ ಆಪೋಸಿಟಿಗೆ ಬಂದು ಗುದಿಯುತ್ತೆ. ಸೊ ಸೀ ಬರ್ಡು ಬಂದು ನಮ್ಮ ಗಾಡಿಗೆ ಟಚ್ ಆಗುತ್ತೆ ಸರ್. ಅದಾದಮೇಲೆ ಸೀದಾ ಎರಡು ಬೆಂಕಿ ಅವಘಡ ಸ್ಟಾರ್ಟ್ ಆಗುತ್ತೆ ಸರ್ ಅಲ್ಲಿಂದ.
ಅಂದ್ರೆ ಹೇಗೆ ಘಟನೆ?
ಅಂದ್ರೆ ಅಲ್ಲಿ ನೀವು ಎಲ್ಲಿಗೆ ಹೋಗ್ತಾ ಇದ್ರಿ? ಆ ಆ ಗಾಡಿ ಎಲ್ಲಿಂದ ಬರ್ತಾ ಇತ್ತು?
ನಾವು ಬ್ಯಾಂಗ್ಳೂರಿಂದ ದಾಂಡೇಲಿಗೆ ಸ್ಕೂಲ್ ಟ್ರಿಪ್ಪು ಸರ್. ಸೊ ಅದು ಚಿತ್ರದುರ್ಗ ರೋಡಿಂದ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಿದ್ದು. ಸೊ ನಮ್ಮ ಕಡೆ ಬಂದಿರೋದು ಅದು.
ಅಂದ್ರೆ ಮೊದಲು ಹೆಂಗೆ ಆಯ್ತು ಅಂತ?
ಸರ್, ಅಂದರೆ ನಮ್ಮ ಗಾಡಿನ ಈ ಸ್ಲೀಪರ್ ಓವರ್ಟೇಕ್ ಮಾಡ್ಕೊಂಡು ಬಂತು ಸರ್. ಸೊ ಆಪೋಸಿಟಿಂದ ಬರ್ತಿರೋ ಗಾಡಿ ಡಿವೈಡ್ರು ಜಂಪ್ ಮಾಡಿ ಲಾರಿ ಬಂದು ಈ ಸ್ಲೀಪರ್ಗೆ ಹೊಡೆದಿದ್ದು ಸರ್.
ಅಲ್ಲಿ ವಾಸ್ತು ಹೆಂಗಿತ್ತು ಸ್ಥಳ ಘಟನೆ?
ಹೇಳ್ತಾರೆ ಈಗ.